ಹಲೋ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಯೂಸ್ಫುಲ್ ಆದಂತಹ ಟಿಪ್ಸ್ ತಂದಿದ್ದೀನಿ. ಏನಪ್ಪ ಅಂತಂದರೆ, ತುಂಬ ಜನ ಮನೆಗಳಲ್ಲಿ ಹಿಟ್ ಯೂಸ್ ಮಾಡಿರ್ತೀರ cockroach ಹೋಗೋದಕ್ಕೆ, ಮತ್ತು ಸುಮಾರು ಜೆಲ್ಸ್ ಯೂಸ್ ಮಾಡಿರ್ತೀರ, ಕಾಸ್ಟ್ಲಿ ಜೆಲ್ಸ್ ಯೂಸ್ ಮಾಡಿರ್ತೀರ. ಬಟ್ ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಬಂದು ಎಲ್ಲ ಪ್ರಾವಿಷನ್ ಸ್ಟೋರಲ್ಲೂ ಇದು ಅವೈಲೇಬಲ್ ಇದೆ. ಸೊ ಇದನ್ನು ಬಂದು ನೀವು ಆರಾಮಾಗಿ ತೊಗೋಬೋದು. ಇದು 70 ರೂಪಾಯಿ ರೇಟ್ ಅಷ್ಟೇ. ಬಟ್ ಇದೊಂದು 4 to 6 month ಬಂದು ನಿಮ್ಮ ಮನೆಯಲ್ಲಿ ಜಿರಳೆಗಳೇ ಇಲ್ಲದೆ ಇರೋ ಥರ ಇದು ನಿಮಗೆ ಪ್ರಿವೆನ್ಷನನ್ನು ಕೊಡುತ್ತೆ. ಸೊ ಇದು ಒಂದು ಹಿಟ್ಟು ರೀತಿ ಇರುತ್ತೆ ಒಳಗಡೆ, ಅಂದರೆ ಹಿಟ್ಟು ಅಂದರೆ ಹಸಿಟ್ಟು ಥರ ಇರುತ್ತೆ. ಸೊ ನಾವು ಅದನ್ನು ಬಂದು ಸಣ್ಣ ಸಣ್ಣ ಬಾಲ್ಸಾಗಿ ಮಾಡಿಬಿಟ್ಟು ನಮ್ಗೆ ಎಷ್ಟು ಸಣ್ಣದಾಗಿ ಬೇಕೋ ಅಷ್ಟು ಸಣ್ಣದಾಗಿ ಬಾಲ್ಸ್ ಮಾಡಿಕೊಂಡು ಎಲ್ಲೆಲ್ಲಿ ಅಡುಗೆ ಕಿಚನಲ್ಲಿ ಆ್ಯಂಡ್ ನೆಕ್ಸ್ಟು ಬೆಡ್ರೂಮಲ್ಲಿ ಮತ್ತು ಬಾತ್ರೂಮಲ್ಲಿ, ಫ್ರಿಜ್ ಸೈಡಲ್ಲಿ ಸುಮಾರು ಕಡೆ ಬಂದು ಇದರ ಒಂದು ಜಿರಳೆಗಳ ಹಾವಳಿ ಜಾಸ್ತಿ. ಸೊ ಹಂಗಾಗಿ ನೀವು ಬಂದು ಇದನ್ನು ಬಾಲ್ಸ್ ಥರ ಹಾಕಿ ಅದನ್ನು ಬಂದು ಸ್ಟಿಕ್ ಮಾಡಿ ಇಟ್ಬಿಟ್ರೆ ಅದು ನಿಮಗೆ ಒಂದು ಒಳ್ಳೆ ರೀತಿಯ ಕೆಲಸ ಮಾಡುತ್ತೆ. 1 ವೀಕ್ ಹಾಗೇ ಬಿಟ್ಬಿಡಿ, ಆಮೇಲೆ ನೀವು ಅದನ್ನು ರಿಮೂವ್ ಮಾಡ್ಕೊಳ್ಳಿ. ಸೊ ಇದನ್ನು ಬಂದು ನಾನು ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ತೋರಿಸ್ತೀನಿ ಹೇಗೆ ಅಂತ. ಸೊ ಇದು ನಿಮಗೆ ಪ್ರಾವಿಷನ್ ಸ್ಟೋರಲ್ಲಿ ಸಿಗತ್ತೆ, ನೀವು ಕೇಳಬೇಕಷ್ಟೇ. ಇದು ನೀವು ಸ್ಕ್ರೀನ್ಶಾಟ್ ಇಟ್ಕೊಂಡು ಇದನ್ನು ತೊಗೊಂಡು ಹೋಗಿ ನೀವು ತೋರಿಸಿದ್ರೆ ಖಂಡಿತವಾಗ್ಲೂ ನಿಮಗೆ ಇದು ನಿಮಗೆ ಸಿಗತ್ತೆ. ಸೊ ಇದನ್ನು ಬಾಲ್ಸ್ ಥರ ಮಾಡಿ ಇದನ್ನು ಸ್ಟಿಕ್ ಮಾಡೋದಷ್ಟೇ. ಇದರಲ್ಲಿ ಯಾವುದೇ ರೀತಿ ಸ್ಮೆಲ್ ಆಗಲಿ ಇಲ್ಲ ನಮಗೆ ಅಲರ್ಜಿ ಕೊಡುವಂಥ ವಿಷಯ ಆಗಲಿ ಏನೂ ಇಲ್ಲ. ಗ್ಲೌಸ್ ಹಾಕೋಬೇಕು ಅನ್ನೋದೇನಿಲ್ಲ, ಜಸ್ಟ್ ಕೈಯಲ್ಲೇ ನೀವು ಬಾಲ್ ಥರ ಮಾಡಿಬಿಟ್ಟು ಅದನ್ನು ನೀವು ನಿಮ್ಮ ಮನೆಗಳಲ್ಲಿ ಎಲ್ಲಿ ಬೇಕೋ ಅಲ್ಲಿ ಸ್ಟಿಕ್ ಮಾಡ್ಕೊಳ್ಳಿ. ಆದರೆ ಮಗು ಇದೆ ಅಂತಂದರೆ ಆದಷ್ಟು ಮಗು ಕೈಗೆ ಸಿಗದೇ ಇರೋ ಥರ ನೀವು ಇದನ್ನು ಮಾಡ್ಕೋಬೇಕಷ್ಟೇ. ಸೊ ಈ ವಿಷಯ ಮಾಡೋದ್ರಿಂದ ಮನೆಗಳಲ್ಲಿ ಆದಷ್ಟು ಜಿರಳೆಗಳನ್ನು ತಡೆಗಟ್ಬೋದು. ನಾವು ಬಂದು ಸುಮಾರು ಸ್ಪ್ರೇಗಳು ಯೂಸ್ ಮಾಡ್ತೀವಿ, ಈಗ ಹಿಟ್ ಯೂಸ್ ಮಾಡ್ತೀವಿ. ಮನೆಗಳಲ್ಲಿ ಏನಾಗುತ್ತೆ, ಸ್ಮೆಲ್ ಬರುತ್ತೆ, ಮತ್ತು ಅದು ಎಲ್ಲೆಲ್ಲಿ ಸ್ಪ್ರೇ ಮಾಡಿರ್ತೀವೋ ಅಲ್ಲೆಲ್ಲನೂ ಅದನ್ನು ತೆಗೆದು ರಿಮೂವ್ ಮಾಡಬೇಕಾಗತ್ತೆ ಅಲ್ವಾ. ಸೊ ಅದನ್ನೆಲ್ಲ ವಾಸನೆ ತೆಗಿಬೇಕಾಗತ್ತೆ, ತುಂಬಾ ಹಿಂಸೆ ಅನ್ಸುತ್ತೆ ಅದು. ಆದರೆ ನೀವು ಆರಾಮಾಗಿ ಈ ಥರ ವಿಷಯ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲದೆ ಎಫರ್ಟ್ಲೆಸ್ಲಿ ನೀವು ಬಂದು ಜಿರಳೆಯನ್ನು ಮನೆಯಿಂದ ಓಡಿಸ್ಬೋದು. ಆಲ್ಮೋಸ್ಟ್ ಅಲ್ಲಲ್ಲಿ ಸತ್ತು ಬಿದ್ದಿರೋದನ್ನು ನೋಡ್ತೀರಾ. ನಾನು ಬಂದು ವರ್ಷಕ್ಕೆ ಎರಡೇ ಸತಿನೇ ಯೂಸ್ ಮಾಡೋದು ಇದನ್ನು. ಆದರೆ ಎಷ್ಟು ಮಟ್ಟಿಗೆ ಎಫೆಕ್ಟಿವ್ ಆಗಿದೆ ಗೊತ್ತಾ? ಕಿಚನಲ್ಲಂತೂ ಅಲ್ಲಲ್ಲಿ ಜಿರಳೆಗಳು ಮೊಟ್ಟೆಗಳಿಡೋದು, ಗುಂಪು ಗುಂಪಾಗಿರೋದು ಇರ್ತಾಯಿತ್ತು. ಬಟ್ ಈಗ ಇರೋದೇ ಇಲ್ಲ. ಎಲ್ಲೋ ಒಂದೊಂದು ಕಾಣಿಸುತ್ತೆ, 3 months after, 4 months after ಒಂದೊಂದು ಕಾಣಿಸುತ್ತೆ. ಬಟ್ 6 ಮಂತ್ವರೆಗೂ ಆರಾಮಾಗಿ ನಿಮಗೆ ಜಿರಳೆಗಳ ಹಾವಳಿ ಹೆಚ್ಚಿಗೆ ಇರೋದೇ ಇಲ್ಲ. ನನಗೆ ಗೊತ್ತಿರೋ ಪ್ರಕಾರ ಒಂದು 4th month full guarantee ಕೊಡ್ತೀನಿ ನಾನು. 4 ಮಂತು ಕೂಡ ನಿಮಗೆ ಜಿರಳೆಗಳು ಬಂದು ಹೆಚ್ಚಿಗೆ ಇರಲ್ಲ. 4th month after ಎಲ್ಲೋ ಒಂದೊಂದು ಕಾಣುತ್ತೆ, ಬಟ್ ಅದರೊಳಗಡೆ ನೀವು ಇದನ್ನು ತಂದು ನೀವು ಇಟ್ಬಿಟ್ರೆ ಹೊರಟೋಗುತ್ತೆ. ನಾನು ಎವ್ರಿ 4 to 5th ಮಂತಲ್ಲಿ ಬಂದು ತಂದು ಇದನ್ನು ಇಟ್ಬಿಡ್ತೀನಿ. ಖಂಡಿತವಾಗ್ಲೂ ಹೆವಿ ಡೀಪ್ ಕ್ಲೀನ್ ಮಾಡುವಾಗ ಆಗಲಿ, ತುಂಬ ಕಾಣಿಸೋದಾಗಲಿ, ಜಿರಳೆಗೆ ಅಂತಲೇ ಹಿಂಸೆ ಆಗಿ ಕ್ಲೀನ್ ಮಾಡುವಂಥ ಪರಿಸ್ಥಿತಿ ಬಂದಿದ್ದೇ ಇಲ್ಲ. ಸೊ ಒನ್ಸ್ ಈ ರೀತಿ ನೀವು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಜಿರಳೆ ಹಾವಳಿಯನ್ನು ತಪ್ಪಿಸ್ಬೋದು. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ.